ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಕುರಿತಾಗಿರುತ್ತೆ. ಇಂದು ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿನಂದು ಬಹುತೇಕ ಪಿಎಂ ಕಿಸಾನ್ ಹಣ ಜಮಾವಣೆ ಆಗುತ್ತೆ ಅಂತೇಳಿ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೆಲ್ಲ ನೋಡಿರ್ತೀರಾ. ಆದರೆ ಇಂದು ಹಣ ಯಾವುದೇ ತರಹದ ಜಮಾವಣೆ ಆಗಿಲ್ಲ. ಯಾವ ಕಾರಣಕ್ಕೋಸ್ಕರ ಹಣ ಜಮಾವಣೆ ಆಗಿಲ್ಲ ಮತ್ತು ಯಾವ ತಾರೀಕಿನಂದು ನಿಮಗೆ ಎಕ್ಸಾಕ್ಟಾಗಿ ಹಣ ಜಮಾವಣೆ ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಒಂದು ನ್ಯೂಸ್ ಪೇಪರ್ ಕಟಿಂಗ್ಸ್ನಲ್ಲಿ ನೀವು ನೋಡ್ತಾ ಇರ್ಬೋದು, ಮಾನ್ಯ ಪ್ರಧಾನಮಂತ್ರಿಯವರು ಎಂಟು ದಿನದ ಪ್ರವಾಸಕ್ಕಾಗಿ ಜುಲೈ ಎರಡರಂದು ಹೊರಡ್ತಾ ಇದ್ದಾರೆ. ಹಾಗೆಯೇ ಎಂಟು ದಿವಸದ ನಂತರ ಅಂದರೆ ಹತ್ತನೇ ತಾರೀಕಿನಂದು ಮತ್ತೆ ಇಂಡಿಯಾಕ್ಕೆ ಬರ್ತಾರೆ. ಅಂದರೆ ಈಗ ಆಲ್ರೆಡಿ ಇಪ್ಪತ್ತೊಂಬತ್ತನೇ ತಾರೀಕು ನಡೀತಾ ಇದೆ. ಎರಡನೇ ತಾರೀಕು ಅವ್ರು ಹೊರಟ್ರೆ ಪಿಎಂ ಕಿಸಾನ್ ಹಣ ಮತ್ತೆ ಯಾವಾಗ ರೈತರ ಕೈ ಸೇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮುಂದೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಭಾರತದ ಅತಿ ಜನಪ್ರಿಯ ಯೋಜನೆಯಾದಂತಹ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣ ಇನ್ಯಾವುದೇ ಕಂತುಗಳಲ್ಲಿ ಇಷ್ಟು ಕಾತರದಿಂದ ರೈತರುಗಳು ಕಾದಿರಲಿಲ್ಲ. ಎಕ್ಸಾಕ್ಟ್ ಆಗಿ ಹೇಳಿದ ದಿನಾಂಕದಂತೂ ಹಣ ಜಮಾವಣೆ ಆಗಿತ್ತು. ಆದರೆ ಇಪ್ಪತ್ತನೇ ಕಂತಿನ ಹಣ ತುಂಬಾ ಡಿಲೇ ಆಗ್ತಾ ಇದೆ. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಆಲೇ ಎರಡು ಡೇಟ್ಗಳು ಎಕ್ಸ್ಟೆಂಡ್ ಆಗಿದೆ. ಇದು ಸ್ವಲ್ಪ ಗೊಂದಲಕ್ಕೂ ಕೂಡ ಕಾರಣ ಆಗಿದೆ ಸ್ನೇಹಿತರೆ. ಯಾವುದೇ ಇಲ್ಲಿ ತನಕ ಪಿ ಎಂ ಕಿಸಾನಲ್ಲಿ ಎಕ್ಸಾಕ್ಟ್ ಡೇಟ್ನ ಘೋಷಣೆ ಮಾಡಿದ ನಂತರ ಪಿಎಂ ಕಿಸಾನ್ ಹಣ ಎಕ್ಸಾಕ್ಟ್ ಆಗಿ ಅದೇ ದಿನಾಂಕದಂದು ಕ್ರೆಡಿಟ್ ಆಗಿತ್ತು. ಬಟ್ ಇಪ್ಪತ್ತನೇ ಕಂತಿನ ಹಣ ಆಲ್ರೆಡಿ ತುಂಬ ಡಿಲೇ ಆಗ್ತಾ ಇದೆ. ಮಾಹಿತಿ ಪ್ರಕಾರ ಆಲ್ರೆಡಿ ಕಳೆದ ಫಿಫ್ಟೀನ್ ಡೇಸ್ನಿಂದಲೇ P F M S ready ಆಗಿದೆ. ಅಂದರೆ ಸರ್ಕಾರ ಹಣ ರಿಲೀಸ್ ಮಾಡಿದೆ, ಬಟ್ ಅಧಿಕೃತವಾಗಿ ಖಾತೆಗೆ ಇನ್ನೂ ವರ್ಗಾವಣೆ ಆಗಿಲ್ಲ. ನೀವು ಇದನ್ನು ಚೆಕ್ ಮಾಡಬೇಕು ಅಂದರೆ ಪಿ ಎಫ್ ಎಮ್ ಎಸ್ ಅಂತ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡಬೇಕಾಗತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ಬಳಸ್ಕೊಂಡು ನಿಮಗೆ ಈ ರೀತಿ ಚೆಕ್ ಮಾಡ್ಕೊಂಡಾಗ ನಿಮಗೆ ಯಾವೆಲ್ಲ ರೈತರಿಗೆ ಹಣ ಬರುತ್ತೆ ಅಂತ ರೈತರುಗಳಿಗೆ ಈ ರೀತಿ ಸ್ಟೇಟಸ್ ತೋರಿಸುತ್ತೆ. ಅಲ್ಲಿ validated nineteenth June twenty twenty five twelve thirty five P M ಅಂತ ತೋರಿಸುತ್ತೆ. ಹಾಗೆಯೇ ಫಂಡ್ ಸ್ಟೇಟಸ್ ಬಂದು ಅಪ್ರೂವ್ಡ್ ಬೈ ಏಜೆನ್ಸಿ ಅಂತ nineteen June twenty twenty five ಅಂತ ತೋರಿಸುತ್ತೆ. ಹಾಗೆಯೇ ಅಮೌಂಟ್ ಎಷ್ಟು ಬರುತ್ತೆ ಅಂತ ಆ ರೀಸನ್ ಕೂಡ ಅಲ್ಲಿ ತೋರಿಸುತ್ತೆ. ಹಾಗೆಯೇ ರಿಕ್ವೆಸ್ಟ್ ಡೇಟ್ ಬಂದು June nineteen twenty twenty five eleven forty three A M ಅಂತಲೂ ಕೂಡ ಬಂದಿರುತ್ತೆ. ಹಾಗೆಯೇ ಫೈಲ್ ಸ್ಟೇಟಸ್ ಬಂದು ಇಲ್ಲಿ bank received twenty three June twenty twenty five ಅಂದರೆ ಇಪ್ಪತ್ತ್ಮೂರು ಜೂನ್ರಂದು ಹಣ ಬ್ಯಾಂಕ್ಗೆ ರಿಸೀವ್ ಆಗಿದೆ. ಹಾಗೆಯೇ payment pending at bank, bank ಮುಖಾಂತರ ರೈತರ ಖಾತೆಗೆ ಜಮಾವಣೆ ಆಗೋದಷ್ಟೇ ಬಾಕಿ ಇದೆ. ಈ ರೀತಿ ನಿಮ್ಮ ಸ್ಟೇಟಸ್ ಏನಾದರೂ ತೋರಿಸ್ತು ಅಂದರೆ ನಿಮಗೆ ಪಿಎಂ ಕಿಸಾನ್ ಹಣ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗುತ್ತೆ. ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಕಳೆದ ಬಾರಿ ಬಂದಿರತಕ್ಕಂಥ ಪೇಮೆಂಟ್ ಸ್ಟೇಟಸ್ ಬಂದು ಪೇಮೆಂಟ್ ಸಕ್ಸಸ್ ಅಂತ ತೋರಿಸ್ತಾ ಇದೆ. ಕ್ರೆಡಿಟ್ ಸ್ಟೇಟಸ್ ಬಂದು ಈ ರೀತಿ ತೋರಿಸ್ತು ಅಂದರೆ ಈ ಒಂದು ಸ್ಟೆಪ್ ಬಾಕಿ ಇದೆ ಪಿಎಂ ಕಿಸಾನ್ ಹಣ ಕ್ರೆಡಿಟ್ ಆಗಲಿಕ್ಕೆ. ನಿಮ್ಮ ಸ್ಟೇಟಸ್ಸು ಈ ರೀತಿ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೇನೆ ಪಿಎಂ ಕಿಸಾನ್ನ ಈ ರೀತಿ ಸ್ಟೇಟಸ್ ತೋರ್ತಕ್ಕಂಥ ರೈತರಿಗೆಲ್ಲ ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಕ್ರೆಡಿಟ್ ಆಗುತ್ತೆ. ಹಾಗೇನೆ ಪ್ರಧಾನಮಂತ್ರಿಯವರ ಮನ್ ಕಿ ಬಾತ್ ಕಾರ್ಯಕ್ರಮ ಇಂದು ಇಪ್ಪತ್ತೊಂಬತ್ತು ಜೂನ್ ಟ್ವೆಂಟಿ ಟ್ವೆಂಟಿ ಫೈವ್ ಎಂದು ಇತ್ತು. ಈ ದಿನಾಂಕದಂದು ಜಮಾವಣೆ ಆಗ್ಬೋದು ಅನ್ನೋ ಗೆಸ್ ಮೇಲೆಲ್ಲ ಇವತ್ತು ಹಣ ಜಮಾವಣೆ ಆಗುತ್ತೆ ಅಂತೇಳಿ ವಿಡಿಯೋನ ಮಾಡಿದ್ರು. ಬಟ್ ಇಂದು ಜಮಾವಣೆ ಆಗಿಲ್ಲ. ಹಾಗೆಯೇ ಮಾನ್ಯ ಪ್ರಧಾನಮಂತ್ರಿಯವರು ಜುಲೈ ಎರಡನೇ ತಾರೀಕಿನಂದು ವಿದೇಶ ಪ್ರವಾಸ ಇರೋದ್ರಿಂದ ಇನ್ನು ಕೇವಲ ಮೂರು ದಿವಸಗಳಲ್ಲಿ ರೈತರ ಖಾತೆಗೆ ಹಣ ಜಮಾವಣೆ ಆಗಬೇಕಾಗತ್ತೆ. ಖಂಡಿತವಾಗಿಯೂ ಆ ಸ್ಟೇಟಸ್ ನಾನು ತೋರಿಸಿರೋ ರೀತಿ ನೀವು ನೋಡಿದಾಗ ಪೇಮೆಂಟ್ ಬರ್ತಕ್ಕಂಥ ಎಲ್ಲ ಸ್ಟೆಪ್ನು ಕೂಡ ಫಾಲೋಅಪ್ ಆಗಿದೆ. ಇನ್ನು ಕೇವಲ ಅಕೌಂಟ್ಗಷ್ಟೇ ಕ್ರೆಡಿಟ್ ಆಗಬೇಕು. ರೈತರೆಲ್ಲ ಯಾವುದೇ ತರಹದ ಆತಂಕ ಪಡೋ ಅಗತ್ಯ ಇಲ್ಲ. ನಾನು ಹೇಳಿದ ರೀತಿ ಎಲ್ಲ ಸ್ಟೆಪ್ಗಳನ್ನು ಕೂಡ ಫಾಲೋಅಪ್ ಮಾಡಿ. ಅಲ್ಲಿ ನಿಮ್ಮ ಸ್ಟೇಟಸ್ಸು ಈ ರೀತಿ ತೋರಿಸ್ತು ಅಂದರೆ ನಿಮಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಮುಲಾಜಿಲ್ಲದೆ ನಿಮ್ಮ ಖಾತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ನಿಮ್ಮ ಕೈ ಸೇರಲಿದೆ. ಅದಕ್ಕೂ ಮೊದಲು ನೀವು ಸ್ಟೇಟಸ್ನ ನಾನು ಹೇಳೋ ರೀತಿ ಚೆಕ್ ಮಾಡ್ಕೊಳ್ಳಿ.
ಹಾಗೆಯೇ ಇಲ್ಲಿ ಸ್ಟೇಟಸ್ನಲ್ಲಿ ಯಾವುದೇ ತರಹದ ಸ್ಟೇಟಸ್ ತೋರಿಸ್ತಿಲ್ಲ ಅಂದರೆ ಅಂಥ ರೈತರಿಗೆ ಪಿಎಂ ಕಿಸ್ಸಾನ್ ಹಣ ಯಾವುದೇ ಬೆನಿಫಿಟ್ ಬರಲ್ಲ. ಈ ರೀತಿ ಬಂತು ಅಂದರೆ ಹಣ ಜಮಾ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಖಾತ್ರಿಯಾಗಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ನೋಡಲಿ ಸಿಗ್ತವೆ. ಚಾನಲ್ ನೇಮ್ ಬಂದು A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.